ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು ದ್ವಿತೀಯ ಸಾಧನಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ನಾನು ಒಂದು ಇಪ್ಪತ್ತು ಅಂಕಗಳಿಗೆ ಇರ್ತಕ್ಕಂಥ ನಿಮ್ಮ ಸೆಕೆಂಡ್ ಅಚೀವ್ಮೆಂಟ್ ಟೆಸ್ಟ್ನ ಕ್ವಶನ್ ಪೇಪರನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಇದರಲ್ಲಿರ್ತಕ್ಕಂಥ ಎಲ್ಲ ಪಾಠಗಳನ್ನು ಏನು ಮಾಡಿದ್ದೀವಿ ಅಂತಂದರೆ, ಶೈಕ್ಷಣಿಕ ಮಾರ್ಗದರ್ಶಿ ಸೂಚಿ ಅನ್ವಯ ಎಷ್ಟು ಪಾಠಗಳನ್ನು ನಿಗದಿ ಮಾಡಿದ್ರಲ್ಲ ಅದರ ಮೇಲೆ ಈ ಪ್ರಶ್ನೆ ಪತ್ರಿಕೆ ಇದೆ. ಸೊ ಇದರ ಕೀ ಉತ್ತರಗಳನ್ನು ಬೇಕಾದರೆ ತಾವು ಕಮೆಂಟ್ ಮಾಡಿದರೆ ಖಂಡಿತವಾಗಿ ನಾನು ಕೀ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ, ಆಲ್ರೆಡಿ ನಾನು ನೈನ್ತ್ ಸ್ಟ್ಯಾಂಡರ್ಡ್ಗೆ ತಕ್ಕಂತೆ ಸೊ ಕನ್ನಡದಲ್ಲಿ ಹಿಂದಿಯಲ್ಲಿ ಕ್ವಶನ್ ಪೇಪರನ್ನು ಹಾಕಿದ್ದೆ. ಸೊ ಇವತ್ತು ಎಸ್ ಎಸ್ ಅಲ್ಲಿದೆ, ಅದರ ಲಿಂಕನ್ನೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಸೊ ಬಾಕಿ ಎಲ್ಲ ವಿಷಯಗಳ ಲಿಂಕ್ಗಳನ್ನು ಸಹಿತ ನಾನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಸೊ ಅವುಗಳನ್ನು ಸರಿ ಒಂದ್ಸರಿ ಚೆಕ್ ಮಾಡಿ. ಮುಖ್ಯ ಪ್ರಶ್ನೆ ಒಂದು, ಸರಿಯಾದ ಆಯ್ಕೆ ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೂರು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ ಮೂರಂಕ. ಪ್ರಶ್ನೆ ಒಂದು, ದ್ವೈತ ಸಿದ್ಧಾಂತದ ಪ್ರತಿಪಾದಕರು? ಎ ಶಂಕರಾಚಾರ್ಯರು, ಬಿ ಮಧ್ವಾಚಾರ್ಯರು, ಸಿ ರಾಮಾನುಜಾಚಾರ್ಯರು, ಡಿ ಬಸವಣ್ಣ. ಪ್ರಶ್ನೆ ಎರಡು, ಅತಿ ಹೆಚ್ಚು ಅರಣ್ಯ ಪ್ರದೇಶ ಡ್ಯಾಶ್ ಜಿಲ್ಲೆಯಲ್ಲಿದೆ. ಎ ಶಿವಮೊಗ್ಗ, ಬಿ ಬೆಂಗಳೂರು ನಗರ, ಸಿ ಉತ್ತರ ಕನ್ನಡ, ಡಿ ದಕ್ಷಿಣ ಕನ್ನಡ. ಪ್ರಶ್ನೆ ಮೂರು, ಕರ್ನಾಟಕದ ಕರಾವಳಿ ಪ್ರದೇಶದ ಉದ್ದ ಡ್ಯಾಶ್ ಕಿಲೋಮೀಟರ್. ಎ ಮುನ್ನೂರು, ಬಿ ಮುನ್ನೂರ ಹತ್ತು, ಸಿ ಮುನ್ನೂರ ಇಪ್ಪತ್ತು, ಡಿ ಮುನ್ನೂರ ಮೂವತ್ತು. ಎಸ್, ಪ್ರಶ್ನೆ ಪತ್ರಿಕೆಯ ಎರಡನೇ ಭಾಗ, ಈ ಕೆಳಗಿನ ಪ್ರಶ್ನೆಗಳನ್ನು ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. ಮೂರು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ ಮೂರಂಕ. ಪ್ರಶ್ನೆ ನಾಲ್ಕು, ಬಸವಣ್ಣನವರು ಪ್ರತಿಪಾದಿಸಿದ ಕಾಯಕವೇ ಕೈಲಾಸ ಎಂದರೇನು? ಐದನೇ ಪ್ರಶ್ನೆ, ನಿರ್ವಹಣೆ ಎಂದರೇನು? ಆರನೇ ಪ್ರಶ್ನೆ, ನೀರಾವರಿ ಬೇಸಾಯ ಎಂದರೇನು ಅಂತ ಇದೆ. ಇನ್ನು ಮುಖ್ಯ ಪ್ರಶ್ನೆ ಮೂರರಲ್ಲಿ ಕೆಳಗಿನ ಪ್ರಶ್ನೆಗಳನ್ನು ಎರಡು ಮೂರು ವಾಕ್ಯಗಳಲ್ಲೋ ಅಥವಾ ನಾಲ್ಕು ಅಂಶಗಳಲ್ಲಿ ಬರಿಬೇಕು. ಪ್ರತಿ ಪ್ರಶ್ನೆಗೆ ಎರಡಂಕ, ಒಟ್ಟಾರೆ ನಾಲ್ಕು ಪ್ರಶ್ನೆಗಳು. ಸೊ ಒಟ್ಟು ಎಂಟು ಅಂಕಗಳನ್ನು ಇದೇ ವಿಭಾಗಕ್ಕೆ ಇಟ್ಟಿದ್ದೀವಿ. ಪ್ರಶ್ನೆ ಏಳು, ಅವಿಭಕ್ತ ಕುಟುಂಬದ ಲಕ್ಷಣಗಳನ್ನು ವಿವರಿಸಿರಿ. ಪ್ರಶ್ನೆ ಎಂಟು, ನಮ್ಮ ರಾಜ್ಯದ ಪ್ರಮುಖ ಜಲವಿದ್ಯುತ್ ಉತ್ಪಾದನಾ ಕೇಂದ್ರಗಳನ್ನು ವಿವರಿಸಿರಿ. ಪ್ರಶ್ನೆ ಒಂಬತ್ತು, ರಾಜ್ಯಪಾಲರ ಅರ್ಹತೆ ಮತ್ತು ಅಧಿಕಾರಾವಧಿಯನ್ನು ವಿವರಿಸಿರಿ. ಹತ್ತನೇ ಪ್ರಶ್ನೆ, ಜನತಾ ನ್ಯಾಯಾಲಯ ಅಂದರೆ ಲೋಕ್ ಅದಾಲತ್ಗಳನ್ನು ಸ್ಥಾಪಿಸೋ ಉದ್ದೇಶಗಳು ಏನು ಅಂತಕ್ಕಂಥ ಈ ಪ್ರಶ್ನೆಗಳನ್ನು ನೀವು ಎರಡು ಮೂರು ವಾಕ್ಯಗಳಲ್ಲೋ ಅಥವಾ ಒಂದು ನಾಲ್ಕು ಪಾಯಿಂಟ್ಗಳಲ್ಲಿ ಬರೆದ್ರೆ ನಿಮಗೆ ಅಂಕಗಳನ್ನು ಏನು ಮಾಡ್ತಾರಪ್ಪ ಅಂತಂದರೆ ಕೊಡ್ತಾರೆ. ಇನ್ನು ಪ್ರಶ್ನೆ ಪತ್ರಿಕೆ ಕಡೆಯ ಭಾಗ ಇತ್ತು. ಇದನ್ನು ಎಂಟತ್ತು ವಾಕ್ಯ ಅಂದರೆ ಒಂದು ಮಿನಿಮಮ್ ಆರರಿಂದ ಎಂಟು ಪಾಯಿಂಟ್ಸ್ಗಳಲ್ಲಿ ಬರಿಬೇಕು. ಎರಡು ಪ್ರಶ್ನೆ, ತಲಾ ಒಂದಕ್ಕೆ ಮೂರಂಕ, ಒಟ್ಟು ಆರಂಕ. ಹನ್ನೊಂದನೇ ಪ್ರಶ್ನೆ, ಕೇಂದ್ರ ಮಂತ್ರಿಮಂಡಲದ ರಚನೆ ಮತ್ತು ಅದರ ಹೊಣೆಗಾರಿಕೆಯನ್ನು ವಿವರಿಸಿರಿ. ಹನ್ನೆರಡನೇ ಪ್ರಶ್ನೆ, ವಿಜಯನಗರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪವನ್ನು ಕುರಿತು ಬರೆಯಿರಿ ಅಂತಕ್ಕಂಥ ಪ್ರಶ್ನೆ ಇದೆ.
ಇಷ್ಟು ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನದಲ್ಲಿ ನಾನು ಎಫ್ ಎ ಟೂನ ಒಂದು ಅಚೀವ್ಮೆಂಟ್ ಟೆಸ್ಟ್ನ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಆಲ್ರೆಡಿ ಈ ಪಾಠದ ಎಲ್ಲ ಪ್ರಶ್ನೋತ್ತರ ವಿಡಿಯೋಗಳಿದಾವೆ, ಅವುಗಳ ಲಿಂಕನ್ನು ಸಹಿತ ಕೆಳಗಡೆ ಇದೆ. ಬೇರೆ ವಿಷಯದ ಕ್ವಶನ್ ಪೇಪರ್ ವಿಡಿಯೋಗಳನ್ನು ಸಹಿತ ಕೊಡ್ತೀನಿ, ಅವುಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಾಟ್ಸಪ್ ಚಾನಲ್ ಇದೆ, ಟೆಲಿಗ್ರಾಮ್ ಗ್ರೂಪ್ ಇದೆ, ಅದರ ಲಿಂಕನ್ನು ಕೊಟ್ಟಿದ್ದೀನಿ. ಸೊ ದಯಮಾಡಿ ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಅಂಟಿಲ್.